ಮರವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಹಸಿರು ನಗರಗಳಿಗೆ ನಗರ ಅರಣ್ಯ ಕುರಿತು ಒಂದು ದಿನದ ಸಮ್ಮೇಳನವನ್ನು ಸಂಸ್ಥೆಯ ನಿರ್ದೇಶಕ ರಾಜೇಶ್ ಎಸ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮರವಿಜ್ಞಾನ ಸಮಿತಿಯ ಮಾಜಿ ಅಧ್ಯಕ್ಷ ಬಿ ಶ್ರೀವಾಸ್ತವ, ಎಲಿಕ್ಸರ್ ತಂತ್ರಜ್ಞಾನ ಸಿಇಒ ರಘುವಂಶಿ ಎಸ್ ರಾವ್, ಬೆಂಗಳೂರಿನ ಐಐಎಸ್ಸಿಯ ಸಿಇಎಸ್ನ ಪ್ರಾಧ್ಯಾಪಕ ಟಿವಿ ರಾಮಚಂದ್ರ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ರಾಜೇಶ್ ಎಸ್, ನಗರ ಪ್ರದೇಶದಲ್ಲಿ ಅರಣ್ಯವನ್ನು ಹೆಚ್ಚಿಸಬೇಕು.
ಹೆಚ್ಚಿನ
ನಗರ ಅರಣ್ಯವನ್ನು ಮುಂದುವರಿಸುವಲ್ಲಿ ಸಮುದಾಯದ ಪಾತ್ರ ಪ್ರಮುಖವಾಗಿದೆ. ಜಾಗತಿಕ ನಗರದ ಮೇಲೆ ಅರಣ್ಯಗಳ ಪ್ರಭಾವ ಬೀರಲಿದೆ ಎಂದರು.
ಒಂದು ಸೆಲ್ ಇದೆ, ಅದರಲ್ಲಿ ನಾವು ಮರವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯ ವತಿಯಿಂದ ಕೆಲಸ ಮಾಡ್ತೇವೆ.
ಪ್ರಾಧ್ಯಾಪಕ
ಹಾಗಿದ್ದಾಗ ನಾವು ಕೂಡ ನಮ್ಮ ಸಂಸ್ಥೆಯ ಕಡೆಯಿಂದ ನಗರ ವನ ಅಥವಾ ಅರ್ಬನ್ ಫಾರೆಸ್ಟ್ರಿ ಬಗ್ಗೆ ಯಾವ ರೀತಿ ನಾವು ನಮ್ಮ ಸಹಭಾಗಿತ್ವವನ್ನು ಕೊಡ್ಬೋದು ಅಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇವೆ.
And the day when
ಪ್ರಾಧ್ಯಾಪಕ ಟಿವಿ ರಾಮಚಂದ್ರಪ್ಪ, ಮುಂದಿನ ಪೀಳಿಗೆಯು ಆರೋಗ್ಯಕರ ಜೀವನ ನಡೆಸಲು ಮರಗಿಡಗಳು ಅತ್ಯವಶ್ಯವಾಗಿವೆ. ಪರಿಸರ ವಿಜ್ಞಾನ ಸಂರಕ್ಷಣೆ ಹಾಗೂ ಅಂತರ್ಜಲ ಮರುಪೂರಣ ಪ್ರಸ್ತುತ ಅಗತ್ಯವಾಗಿದೆ ಎಂದರು.
assert and demand that our children requires the, the better environment, better treatment from the decision maker. Let us decongest the city. Let us not go on adding more and more the industries and institutions in Bangalore in the name of increasing the G D P, which is a farce.
ಆಮೇಲೆ ಟ್ರೀ ಮ್ಯಾನೇಜ್ಮೆಂಟಲ್ಲಿ
ದೂರದರ್ಶನದೊಂದಿಗೆ ರಘುವಂಶಿ ಎಸ್ ರಾವ್, ಸಮ್ಮೇಳನದಲ್ಲಿ ನಗರ ಅರಣ್ಯ ನಿರ್ವಹಣೆ, ಲೇಸರ್ ತಂತ್ರಜ್ಞಾನ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚಿಸಲಾಗುತ್ತಿದೆ ಎಂದು ತಿಳಿಸಿದರು.
ಡಿಟರ್ಮೈನ್ ಮಾಡ್ಬೋದು. ಸಮ್ ಆಫ್ the techniques ಇದರಲ್ಲಿ ನಾನ್ ಡಿಸ್ಟ್ರಕ್ಟಿವ್ ಟೆಕ್ನಿಕ್ಸು, ಅದರಲ್ಲಿ ನಮಗೆ ಟ್ರೀ ಮ್ಯಾನೇಜ್ಮೆಂಟ್ ಪ್ರೋಟೋಕಾಲ್ಸು ಡಿಫೈನ್ ಆಗುತ್ತೆ. Hopefully everything will be fine and we are very eager to participate and share our knowledge in urban forestry and tree management.
Where we are discussing significant
ನಗರ ಯೋಜನೆ ಮತ್ತು ವಿನ್ಯಾಸಕರಾದ ಬೃಂದಾಶಾಸ್ತ್ರಿ, ನಗರ ಯೋಜನೆಯ ಮಹತ್ವದ ಅಂಶಗಳ ಬಗ್ಗೆ ಚರ್ಚಿಸಲಾಗುತ್ತಿದೆ. ನಗರ ಪ್ರದೇಶದಲ್ಲಿ ಹಸಿರೀಕರಣ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಈ ಸಮ್ಮೇಳನ ಸಹಕಾರಿಯಾಗಲಿದೆ ಎಂದರು.
uh, and we need to create a framework for doing this uh, within our planning um, tools, such as the master plan and the regional plan. So this is um, a, a great opportunity to be able to discuss this issue with um, and, and these uh, frameworks with uh, others.